ಅಮ್ಮನೂ ಮೀನ ತೊಗೊಂಬಂದ್ರಿ, ಮೀನು ಹಾಕಿದ್ವಿ. ಮತ್ತು ಇವಾಗ ದರ್ಗಾಕ್ಕೆ ಹೋಗಕತ್ತಿದ್ದೆ ರೀ ನಾನು. ಅವರು ಗುರುವಾರ ಮತ್ತು ಸೋಮವಾರ ಇದು ಗಲ್ಯಾಕ ಹಾಕಕ್ಕೆ ದುಡ್ಡು ಕೊಡ್ತಾರೆ ರೀ, ತಡಿವಾಗ ಕೊಡ್ತೀನಿ ಅಂತಂದ್ರೆ ಆಯ್ತು ತಗೊಮ್ಮ ಕೊಡ್ರಿ ಹೋಗ್ತೀನಿ ಅಂತೇಳಿ ಅಂದೆ. ಈಗ ದರ್ಗಾಕ್ಕೆ ಹೋಗಕತ್ತೀನಿ ರೀ. ಹ್ಞೂ
ಮಮ್ಮಿ ಏನು ಮಾಡತ್ತೀರಿ ಈಗ?
ಈಗ ಅರ್ಬಿ ಒಗ್ದು ಹಾಕ್ತೀನಮ್ಮ.
ಹೌದಾ, ಗುರುವಾರ ಅಂತ ತಿಳ್ಕೊಂಡಿದ್ದೇನೆ ಮಮ್ಮಿ ನೀ?
ಹ್ಞೂ ನೈವ, ಇವತ್ತು ಗುರುವಾರ ಅಂತ ತಿಳ್ಕೊಂಡ್ಬಿಟ್ಟಿನಪ್ಪ ನಾನು. ಬುಧವಾರ ಐತಿ ಇವತ್ತು. ಅಮ್ಮ ಕಡೆ ರೊಕ್ಕ ಅನ್ಸ್ಕೊಂಡಿದ್ದೀನಿ ಗಲ್ಯಾಕ ಹಾಕಾಕ.
ಹ್ಞೂ
ಅವರು ಕೊಡೋ ಕೊಟ್ಟಾರ, ಗಲ್ಲೆ ಕರ ಕೊಟ್ರ ಅವ್ರು.
ಹ್ಞೂ
ಕೊಟ್ಟಿದ ಮೇಲೆ ಆಮೇಲೆ ಕಡೆ ಬಂದಿದ ಮೇಲೆ ಹೇಳ್ತಾರ ಅವ್ರು, ಇವತ್ತು ಗುರುವಾರ ಅಂತ ಮಾಡಿದ್ಯಮ್ಮ ನೀನು ಅಂತಂದು. ಹ್ಞೂ ನಮ್ಮ ಅಂದೆ, ಇವತ್ತು ಗುರುವಾರ ಹೌದಮ್ಮ, ದರ್ಗಾಕ್ಕೆ ಹೋದ್ಮೇಲೆ ಗೊತ್ತಾತು ಅಲ್ಲಿ ಜನನ ಇದ್ದಿದ್ದಿಲ್ಲ ರೀ, ಇಲ್ಲ ತಂದು ತುಂಬ್ತಿತ್ತಂದು ಗುರುವಾರ ಅಂತಂದ್ರ ಗೊತ್ತಾಗ್ಲಿಲ್ಲಮ್ಮ ನನಗೆ ಅಂತಂದು ಹೇಳಿ ಇದು ಮಾಡಿದ್ನೆ.
ಹ್ಞೂ
ಇರ್ಲಿ ಬಿಡು, ಅದೇನಾಯ್ತು ಹೌದಿಲ್ಲ.
ಅದಂತೆ.
ಹ್ಞೂ ಅಂದ್ರೆ ನಾನು ಗುರುವಾರ ಅಂತ ತಿಳ್ಕೊಂಡಿದ್ದೆ ಅಷ್ಟ.
ಹ್ಞೂ
ಹ್ಞೂ ಅರಿವಿ ಹೋಗೋದು ಹಾಕಿ ಬರ್ತೀನಿ, ಅರಿವಿ ಭಾಳ ಅದಾವ.
ಹ್ಞೂ ಹ್ಞೂ
ಹಾಂ, ನೀವು ಒಂದಿಷ್ಟು ಹಬ್ಬ ಉಪ್ಪಿಟ್ಟು ಅದೇನಾರ ಮಾಡಿಟ್ಟು. ಹಾಂ
ಆಯಿತು. ಇಲ್ಲಿ ಸಾರು ಆಮೇಲೆ ಪಲ್ಯ ಎಲ್ಲ ಬಿಸಿ ಮಾಡಿದ್ದಾರೆ. ಇವಾಗ ಪಪ್ಪಗೆ ಸ್ವಲ್ಪ ನಾಷ್ಟ ಮಾಡೋಣ್ರಿಪ್ಪ, ಯಾಕಂದ್ರೆ ಗುಳ್ಗೆ ತೊಗೊಳೋದು ಅವರು. ಹಾಗಾಗಿ ಚಹಾ ಕುಡಿಯೋಕ್ಕಿಂತ ಮುಂಚೆ ಒಂದಿತ್ತು ಕೊಟ್ವಿ. ಇವಾಗ ಚ ನಾಷ್ಟ ಮಾಡಿದ ಮೇಲೆ ಒಂದೈತಿ, ಹಾಗಾಗಿ ಪಟ ಪಟ ಅಂಥೇಳಿ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಂಬಿಡೋಣ್ರಿ. ಇವಾಗ ಫಸ್ಟಿಗೆ ನಾನಿಲ್ಲಿ ಟಮಾಟಿ, ಉಳ್ಳಾಗಡ್ಡಿ, ಕೊತ್ತಂಬರಿ ಅದೆಲ್ಲ ಹೆಚ್ಕೊಂಡ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿಪ್ಪ, ನಾನು ಉಳ್ಳಾಗಡ್ಡಿ ಟಮಾಟಿ ಒಂದು ಎರಡು ಮೆಣಸಿನ್ಕಾಯಿ ಅಷ್ಟು ಹಚ್ಚೀನಿ, ಭಾಳ ಖಾರ ಬೇಡ ಅಂಥೇಳಿ. ಇವಾಗ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಂಬಿಡೋಣ್ರಿ.
ಬಟ್ಟಿ ಭಾಳ ಇದ್ದು ರೀ, ತೊಳೆದೆ ನಾನು. ಅರಿಪ ಒಣ ಹಾಕತ್ತಾಳ್ರಿ ಭಾಳ ಅದ ಇನ್ನು.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ ಅಮ್ಮ, ರೊಟ್ಟಿ ಮಾಡತ್ತೀನಿ.
ಏನು ಬೆಳ ಬೆಳಗ್ಗೆ ರೊಟ್ಟಿ?
ಬೆಳಗ್ಗೆ ರೊಟ್ಟಿ ಅಂದ್ರೆ ಅಮ್ಮ ಶಾವಿಗೆ ಉಪ್ಪಿಟ್ಟು ಉಂಡಿಲ್ಲಲ್ವ, ಅವ್ರ ಸಂಬಂಧ ಬೆಳಿಗ್ಗೆ ಬೆಳಿಗ್ಗೆ ರೊಟ್ಟಿ ಇವತ್ತು.
ಹ್ಞೂ ಹೌದಾ?
ಹಬ್ಬ ಉಂಡ್ರು ಬಿಡು, ಸಾಬುದಾನಿ ಸ್ವೀಟ್ ಉಂಡ್ರು, ಆಮೇಲೆ ಕಡೆ ಇದನ್ನ ಉಂಡ್ರು ಅವ್ರು, ಶಾವಿಗೆ ಉಪ್ಪಿಟ್ಟು ಉಂಡ್ರು, ಗುಳಿಗೆನೂ ತೊಗೊಂಡ್ರು ಅವ್ರು.
ಹ್ಞೂ
ಇಂಥದಿ ಉಂಡಿಲ್ಲಮ್ಮ. ಹಂಗಾಗಿ ಚೌಳಿಕಾಯಿ ಪಲ್ಯ ರೊಟ್ಟಿ. ಚೌಳಿಕಾಯಿ ಪಲ್ಯ ಮಾಡಿದೆ ನೀನು?
ಮಾಡ್ದೆ ಅನ್ನ ಸಾರು ಅನ್ನಕ್ಕಿಟ್ಟೇನಿ.
ಹ್ಞೂ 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 ಆಯ್ತು, ರೊಟ್ಟಿ ಹಚ್ಕೊಟ್ಬಿಡಮ್ಮ. ರೊಟ್ಟಿ ಒಂಥರ ಇವಾಗಿನ ರೊಟ್ಟಿ ಅಂತಾರ ಅವ್ರು.
ಹಾಂ,
ಹಚ್ಚಿ ಈಗ ಫೋನ್ ಹಚ್ಚಿದ್ರಲ್ಲಮ್ಮ ಒಬ್ರು ಹಾವೇರ್ಲಿಂತ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ.
ಹಾವೇರಿ ನಿಂತ್ರ.
ಹ್ಞೂ ಖುಷಿ ಆತಮ್ಮ ಅವ್ರ ಜೋಡಿ ಮಾತಾಡಿ, ಭಾಳ ಚಂದ ಮಾತಾಡಿದ್ರು.
ಹ್ಞೂ ಚಲೋ ಆಯ್ತದ.
ಹ್ಞೂ ಭಾಳ ಚಂದ ಮಾತಾಡಿದ್ರು, ಕೇಳಿದ್ರು ನಿಮಗೂ ಎಲ್ಲರಿಗೂ.
ಹ್ಞೂ
ಹ್ಞೂ ಹುಡುಗರಿಗೆಲ್ಲ ಕೇಳಿದೆ ಅಂತ ಹೇಳ್ರಿ, ಅಣ್ಣರಿಗೆ ಕೇಳಿದೆ ಅಂತ ಹೇಳ್ರಿ ಅಂತಂದು ಚಲೋ ಅನ್ನಿಸ್ತು. ಬಿಸಿ ಬಿಸಿ ರೊಟ್ಟಿ, ಚೌಳಿಕಾಯಿ ಪಲ್ಯ ರೀ, ಬೆಂಡೆಕಾಯಿ ಫ್ರೈ, ಖಡಕ್ ರೊಟ್ಟಿ ರೀ. ಅಂದರೆ ಬಿಸಿ ಅದನ್ನ ಇದು ಮಾಡ್ಕೊಂಡು ತೆಳ್ಳ ಮಾಡ್ಕೊಂಡು ಇದು ಮಾಡೀನಿ ರೀ. ಇದು ನನ್ನ ತಾಟು. ಆದ್ರೆ ಇಂಥವು ಹಲ್ಲಿಗೆ ಬಗ್ಗೆ ನಮ್ಮ ಮನೆಯವ್ರಿಗೂ ಬರಂಗಿಲ್ಲ, ಆಮೇಲೆ ಅಮ್ಮಗೂ ಬರಂಗಿಲ್ಲ ರೀ. ಅವ್ರಿಗೆ ಬಿಸಿ ಮೆತ್ತನ ಮಾಡ್ಕೊಟ್ಟೇನಿ ರೀ. ನೀ ಏನು ಮಾಡಕತ್ತೀವ?
ಹಾಂ,
ಹಾಂ, ಮೂಲಂಗಿ ಹೆಚ್ಚಾಕತ್ತೀಯ? ಹೆಚ್ಚು ನೀನು ಊಟ ಮಾಡು.
ನಂದು ತಾಟ್ ರೆಡಿ ಐತಲ್ಲಿ. ಮಮ್ಮಿ ಬ್ಯಾಗ್ ತೊಗೊಂಡು ಯಾವ ಊರಿಗೆ ಹೊಂಟಿ?
ಹ್ಞೂ ನಮ್ಮೂರ್ಗೆ ಹೊಂಟೀನವ ನಾನು, ಇಟ್ಲಾಪುರಕ್ಕೆ ಹೊಂಟೀನಿ.
ಹೌದಾ?
ಇಟ್ಲಾಪುರಕ್ಕೆ ಭಾಳ ದಿನ ಆಗೈತೆ ಹೋಗಿಲ್ಲಲ್ಲ, ಹಂಗಾಗಿ ಹೊಂಟೀನಿ.
ಹೋಗಿ ಹೋಗ್ಬಿಡುವ.
ಹೋಗ್ಬಿಡ್ಲೆ?
ಹ್ಞೂ ಮೊದಲು ಸ್ವಲ್ಪ ಇಲ್ದು ಮನಿ ಸ್ವಚ್ಛ ಮಾಡಿ ಹೋಗು.
ಮನೆ ಏನು ಮಾಡಿ ನಾನು?
ಹಾಂ, ಅಲ್ಲಿ ಇಲ್ಲಿ ಕೌಂದಿ ಬಿದ್ದಾವ, ಅರಿವಿ ಬಿದ್ದಾವ.
ಹಾಂ, ಕೌಂದಿ ಹಬ್ಬ ಎಳ್ಕೊಂಡ್ರಲ್ಲಿ ಮಡ್ಚಿಟ್ಟಿದ್ವೆಲ್ಲ ತೆಗೆದು ಒಗದು ಅವ್ರಿಗೆ ಯಾವ್ದು ಬೇಕು ಅದನ್ನ ಎಳ್ಕೊಂಡು ಮಕ್ಕಂಡ್ರವ್ರು.
ಹ್ಞೂ ಹ್ಞೂ ಹೋಗ್ಬಾ.
ಹೋಗಿ ಬರ್ಲಾ ನಾನು ಊರಿಗೆ? ಈಗ ಎದಕ್ಕೆ ಹೊಂಟಿದಂತ ಕೇಳಂಗಿಲ್ಲನ? ಏನು ಹೋದ್ರೆ ಸಾಕಂತೀಯ?
ಹಾಂ,
ಹೋದ್ರೆ ಸಾಕಂತೀರಿ ನೀನು ಈಗ ಯಾಕೆ ಹೊಂಟಿವ ಅಂತ ಕೇಳಲ್ಲ.
ನಾನು ಕರ್ಕೊಂಡು ಹೋಗಲ್ಲ, ಹೋಗ್ಲಿಲ್ಲ ಅಂದ್ರೆ ನಾ ಹೇಳಲ್ವ, ಕೇಳಲ್ಲ.
ಹಾಂ
ನನಗೆ ಬರೀ ಬಿಟ್ಟು ಹೊಕ್ಕಿಲ್ಲ ಊರಿಗೆ ಹೋಗ್ಬೇಕಾರ. ಮತ್ತು ನಾ ಇದಕ್ಕೆ ಕೇಳಿ.
ಹ್ಞೂ ಶಾನೆ ಮಂದಿ ನೀವು, ಶಾನೆ ಲೋಕರ್ ಇವರು. ಇವ್ರು ಕರ್ಕೊಂಡು ಹೋದ್ರೆ ಅಷ್ಟ ಕೇಳ್ತಾರಂತ್ರಿ. ಬ್ಲೌಸ್ ನೋಡಿ ಯಾವಾಗ ಯಾವಾಗ ಹೊಲ್ಸಿದ್ದು ಏನೈತಿ, ಭಾಳ ದಿನ ಆತಿದ್ದು ಬ್ಯಾಗ್. ಇವು ಸೀರೆನ ಇದ್ರೊಳಗ ನಾ ಮಡಿಚಿ ಮಡಿಚಿದ್ರೆ ಮುದ್ದೆ ಆಗ್ಬಿಟ್ಟು ನೋಡಿ. ಒಂದ್ರ ಮ್ಯಾಗ ಒಂದು ಒಂದ್ರ ಮ್ಯಾಗ ಒಂದು ಒಟ್ಟು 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 ಎಡ್ತೈತಿ.
ಹ್ಞೂ ಮುದ್ದೆ ಆಗೈತೆ ಮಮ್ಮಿ.
ಮನ್ನ ಮಡ್ಸ್ಬೇಕು ನೋಡರಿಪ್ಪ ಇವನು ಕ್ಲೀನಾಗಿ.
ಹ್ಞೂ ಹ್ಞೂ ಕ್ಲೀನಾಗೆಲ್ಲ ನೀಟಾಗಿ.
ಹ್ಞೂ ನೀಟಾಗಿ. ಅದ್ರ ಬ್ಲೌಸ್ ನೋಡು. ಇದು ಇದು ಒಂದು ಸೀರೆ,
ಇದು ಯಾವಾಗಿದ್ದು ಮಮ್ಮಿ ಸೀರೆ?
ಇದು ಒಂದು ಯಾವಾಗ ತಗೊಂಡದ್ ಸೀರೆ ಬಿಡುವ ಬ್ಲೌಸ್. ಇದು ಇದು ಒಂದು ಸೀರೆ. ಇದು ನೋಡಿಲ್ಲಿ ಬರೀ ಮೂರುವರೆ ನೂರು ರೂಪಾಯಿ ಕೊಟ್ಟು ತಗೊಂಡ್ತೀನಿ ಸೀರೆನ ಹುಬ್ಳಿಯಾಗ.
ಇದು
ಇಲ್ಲ ಇದನ್ನ ಎಷ್ಟು ಚಂದ ಇಟ್ಟಿರಿ ನೀವ ಇಡೋದಾರಿಪ್ಪ, ನೀವ ಇಡೋದಿವ್ನ ಈ ನಮ್ನಿ.
ಹ್ಞೂ ನಾ ಯಾವಾಗ ಇಡ್ಲಿ ಯಾವ ಇದು
ಅವತ್ತು ದಿನ ಉಡ್ತೀನಿ ತಂಬಲ್ಲಿ ಉಡ್ತೀನಿ ತಂಬಲ್ಲಿ ನೋಡ್ತೀನಿ ನೋಡ್ತೀನಿ ಅಂತ ತಗೊಂಡಿದ್ನಿ ಈ ಸೀರೆನ.
ಇದಾ?
ಬರೇ ಮೂರುವರೆ ನೂರು ರೂಪಾಯಿ ಕೊಟ್ಟು ತಗೊಂಡದ್ ಸೀರೆ ಇದು. ಈ ಸೀರೆ ಇದು ಇದು ಅಂದ್ರ ಇದು ಸೇಲ್ ಹಾಕಿರ್ತಾರಲ್ಲ ಬುಧವಾರಕ್ಕೊಮ್ಮೆಮ್ಮೆ ಬುಧವಾರಕ್ಕೊಮ್ಮೆ ಭಾಳ ಸಸ್ತಾ ಇರ್ತಾವಲ್ಲ ಅರಿಬಿ, ಅವಾಗ ತೊಗೊಂಡದ್ ನೋಡಿದು.
ಹ್ಞೂ ಹಾಂ ಹ್ಞೂ
ಒಂದು ದಿನ ಹುಟ್ಟಿಲ್ಲ ನಾ ಇದನ್ನ.
ಇದು
ಹ್ಞೂ ಹ್ಞೂ
ಎಷ್ಟು ಚಂದ ಐತಿ ಮತ್ತು ನೋಡಕ್ಕೆ ಸೀರೆ.
ಹುಟ್ಟೇ ಇಲ್ಲ ನಾನು ಇದನ್ನ.
ಡಬಲ್ ಕಲರ್ ಐತದ.
ಹ್ಞೂ ಡಬಲ್ ಕಲರ್ ಐತಿ. ಅದೇ ಬುಧವಾರಕ್ಕೊಮ್ಮೆ ಹುಬ್ಳಿ ಒಳಗೆ ಇದನ್ನ ಹಾಕಿರ್ತಾರಿಪ್ಪ ಸೇ ಅಲ್ಲಿ ಹೋಲ್ಸೇಲ್ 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 ಕೊಡ್ತಿರ್ತಾರ. ಅಲ್ಲಿ ನೋಡ್ರಿ ಡೀ ಗಂಟ್ಲೆ ಬಂದಿರ್ತಾವ ಅರಿಬಲ್ಲಿ. ಅಲ್ಲಿ ಹೋದಾಗ ಇದನ್ನ ತೊಗೊಂಬಂದಿದ್ದೆ ನಾನು. ಇದು ಚೆನ್ನಾಗೈತೆ ಇದು,
ಹ್ಞೂ ಚಂದ ಐತಿ.
ಇದನ್ನ ತೊಗೊಂಬಂದಿದ್ದೆ ನೋಡಿ. ಅಮ್ಮ ಅಮ್ಮ ನಾನು ನೀನು ಬೈದೇನ ಇಲ್ಲ ಇದನ್ನ ತೊಗೊಂಬರ ಮುಂದೆ ನೀ ಬಂದಿಲ್ಲ ಬಿಡು.
ಗೊತ್ತಿಲ್ಲ ನಂಗೆ ಸೀರೆ ತಗೊಂಡ್ಬೇಕಾರೆ.
ಇದನ್ನ ಮಾಡಿಸ್ಬೇಕು. ಇದ್ರಾಗ ಬ್ಲೌಸ್ನು ಹೊಲಿಸಿಟ್ಟಿ ನಾನು. ಅದೇ ಇದನ್ನ ಅದ್ರ ಸ್ವಲ್ಪ ದಡಿ ತಕ್ಕೊಂಡು ಬ್ಲೌಸು ಯಾವಾಗ ಬಿಡಂತ ನೋಡೋಣ.
ಹ್ಞೂ
ನನಗೆ ಯಾಕೆ ಸೇರ್ಲಿಲ್ಲಮ್ಮ ಅದು, ತೆಳ್ಳಗೈತಲ್ಲ ಅದು, ಹಾಗಾಗಿ ನಾನು ಉಟ್ಟಿಲ್ಲ ಅದನ್ನು.
ಹ್ಞೂ
ಅದೇ ಬ್ಲೌಸ್ನು ಹೊಲ್ದೀನಿ ನೋಡಿರಿ, ನಾನೇ ಹೊಲ್ದಿದ್ದೆ ನೋಡರಿಪ್ಪ ಬ್ಲೌಸ್.
ಹ್ಞೂ ಚಂದಾಗೈತಿ
ಹ್ಞೂ ಬ್ಲೌಸನ್ನು ಹೊಲ್ದಿಟ್ಟಿನಿ. ಆಮೇಲೆ ಕಡೆ ದರ್ಶಿಯ ಮೊನ್ನೆ ಸಫಿಯಾನ್ ಮದುವೆ ಒಳಗೆ ಅರ್ಶಿನದ ಸೀರೆದು ಇದನ್ನ ಹೊಲಿಸಿ ಅಂದ್ಲಲ್ಲ, ಅಂಗಿ ಹೊಲ್ಸು ಅಂದ್ಲಲ್ಲ ಆಕಿ, ಅದ್ರಾಗಿನ ಬ್ಲೌಸ್ ನೋಡಿದ್ದು.
ಸೀರೆದು. ಹಾಂ, ಗೌನ್.
ಬ್ಲೌಸ್ ಇಲ್ಲ ಐತಿ, ಸೀರೆ ಕೆಳಗಿತ್ತು ನೋಡೋದು. ಇದು ಗೋಲ್ಡನ್ ಕಲರ್ ನಿನಗೆ ಅದಕ್ಕೆ ಹೊಲ್ಯಾಕ ಕರಿ ಬರುತ್ತೆ ನೋಡೋದು ಅದಂತೂ. ಇದು ಒಂದು ಬ್ಲೌಸ್.
ಅದ್ರ ಸೀರೆ ಐತಿ ನೋಡಲ್ಲಿ ಕೆಳಗೆ.
ಇದೇನಿದೆ ಇದು ಯಾವಾಗಿಂದ ಹಂಗಿದೆ?
ಇದು ಯಾವಾಗಿದ್ದೈತಿನ್ವ?
ಇದು ಯಾವಾಗಿಂದಮ್ಮ ಇದು?
ಇದು ಅರ್ಶಿಯ ಕೊಟ್ಟಿದ್ದಿರ್ಬೋದು ಅದು.
ಅಯ್ಯೋ, ಸಫಿಯಾನ್ ಮದ್ವೆ ಒಳಗ ಮೆಹಂದಿ ಕೈ ಅಂತಂದು ಹಿಡಿತಾರಲ್ಲ, ಹಿಡ್ದಾಗ ಬೀಗರು ಕೊಟ್ಟಿದ್ದಿದ್ದ ಆಕಿಗೆ.
ಸಪ್ಯ. ಹಾಂ, ಇದಾ ಚಂದ ಐತಲ್ಲ,
ಹ್ಞೂ, ಇದು ಹ್ಞೂ ಡ್ರೆಸ್ ಹೊಲಸ್ಕೊಂಡ ಇರಲ್ಲಮ್ಮ, ಇದನ್ನು ಹೊಲಿಸ್ಬೇಕಿಲ್ಲ ಇವನ್ನ.
ಹಂಗೆ ಇಟ್ಟೇವು ನಾವು, ನಮ್ಗೆ ಬರ್ತೈತೆ ಮುಂದೆ ಅಂತೇಳಿ.
ಅಯ್ಯೋ, ನಾನು ಇದೇನೈತೆ ಅಂತೀನಿ,
ಬ್ಯಾ ಬ್ಯಾಗ್ ಭಾಳ ಒಳ್ಳೇದೈತೆ ನೋಡ್ಬಿಟ್ಟು ನೋಡಿ ಮಮ್ಮಿದು.
ಸಿಗ್ಲಾರ್ದ ಸಿಗಾಕತ್ತೆ ಅಂತೀಯ?
ಹಾಂ, ಬ್ಯಾಗ್ ಭಾಳ ಚಂದ ಐತಿ ಅಂತ ಆತಿರಿ.
ಹಾಂ, ಇದಕ್ಕಂದೇನಾ? ಹೌದು, ಎಲ್ಲ ಮುಗೈತಮ್ಮ. ಇದು ಒಂದು ಬ್ಲೌಸ್.
ಇದು ಬ್ಲೌಸ್ ಚಂದ ಐತಿ ನೋಡಿದು.
ಹ್ಞೂ, ಇದೊಂದು ಬ್ಲೌಸ್.
ಇದು ಪತ್ಲ ಏನೋ ಮಮ್ಮಿ?
ಇದು ಹೋದ ವರ್ಷ ಮೊಹರಂನ್ಯಾಗ ಕೊಟ್ಟಿದ್ರು ಒಬ್ರು ಮೇಡಮ್ ಅವ್ರು ಬಂದು ನನಗೆ.
ಹ್ಞೂ,
ಹೋದ ವರ್ಷ ನೋಡಿ, ಹೋದ ವರ್ಷ ಕೊಟ್ಟದ್ದದು.
ಹೋದ ವರ್ಷ ಇನ್ನೂ ಹಂಗೈತಿ.
ಇದು ನಮ್ಮ ಇವ್ರು ಕೊಟ್ಟಿದ್ರು, ಜೇರಾರ್ ಜೇರಾರ ಅತ್ತಿಯವರು ಅವ್ರು ಕೊಟ್ಟಿದ್ರು.
ಹ್ಞೂ,
ಹ್ಞೂ, ಸೀರೆ ಅದ್ರ ಬ್ಲೌಸ್ ಇಲ್ಲಿ ಐತಲ್ಲ. ಇದು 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 ನಮ್ಮ ಸುಮನ್ನರ ಮದುವೆ ಒಳಗಿಂದ ಇದು.
ಅದು ಯಾವಾಗಿನ ಮಮ್ಮಿ? ಹ್ಞೂ, ಅದು ಇನ್ನೂ ಮಠ ಐತಲ್ಲ.
ಹ್ಞೂ, ಇದು ಸೀರೆ. ಹ್ಞೂ, ಅದು ಸೀರೆ. ಇದ್ರದ್ದೊಂದು ಬ್ಲೌಸ್ ಹೊಲಿವ ಅಂದೆ ನಾನು ನಿನಗೆ. ಈ ಸೀರೆಗೆ ಇನ್ನೊಂದು ಬ್ಲೌಸ್ ಐತೇನಿಲ್ಲ ಇದ್ರಾಗಿಂದ?
ಇರುವುದು ಭಾಳ ಪಿಸಿತೈತೆ ಅದು ಹೊಲ್ಯಾಕ ಬೇಜಾರು, ಹೊಲ್ಯಾಕ ಬೇಜಾರು ಆಕೈತದ.
ಹಾಂ ಹಾಂ, ಇಲ್ಲಿ ಐತೆ ನೋಡಿದೆ.
ಹ್ಞೂ,
ಇದು ಬ್ಲೌಸ್ ಹೊಲಿವ ಅಂತಂದೆ ನಾನು.
ಪಿಸಾದ್ ಬಿಡ್ತೈತೆ ಮಮ್ಮಿ ಅದು.
ಪಿಸ್ಯಾಗ ನಿಂದ್ರೈತೆ ಮತ್ತೆಲ್ಲ ಗಟ್ಟಿಗಿದ್ದು ಹೊಲಿತೀನಿ ಅಂತ ಮತ್ತೆ ಪಿಸ್ಯಾವ ಯಾವ ಹೊಲ ಕಲಿಯೋದು ನೀನು? ಅವನು ಕಲಿಬೇಕಾ? ಹೌದಿಲ್ಲ. ಇದು ನಿಮ್ಮ ಫಂಕ್ಷನ್ಯಾಗೆ ಕೊಟ್ಟಿದ್ದು ಸೀರೆದು ಇದು.
ಹ್ಞೂ,
ಆತು, ಸ್ವಲ್ಪ ಜಾಡಿಸ್ಬಿಡ್ಲೆ ಇದನ್ನ.
ಜರಸ್ ಬಿಡು.
ಯಾವ ಊರಿಗೆ ಹೋಗಕತ್ತಿಲ್ವಾ, ಭಾಳ ದಿನ ಆಗಿತ್ತಲ್ಲ ಇದಿಟ್ಟು, ಮಳಿಗೆಲ್ಲ ಕೆಳಗ ತೊದಿತ್ತಿದ.
ಹ್ಞೂ,
ಅಲ್ಲಿ ಇದ್ರ ಮ್ಯಾಗ ಇಟ್ಟಿದ್ನಲ್ಲ, ನಿಂದ ಅಂಗಿ ನೋಡಿದ ಆಚೆ ಐತಲ್ಲ ಅದು, ಅದು ಏನಾಗಿಲ್ಲ, ಚಲೋ ಐತಿ.
ಹಾಂ,
ಅದ್ರ ಮ್ಯಾಗ ಏನು ನೀರು ಬಿದ್ದಿಲ್ಲ, ಇದ ಸ್ವಲ್ಪ ಇದಾಗಿತ್ತು. ಅದಕ್ಕೆ ಇವತ್ತೊಂದಿಟ್ಟು ಬಿಸಿಲು ಬಿದ್ದೈತಿ, ಇದನ್ನು ಒಣ ಹಾಕಿ ಇವನ್ನೆಲ್ಲ ಸ್ವಲ್ಪ ಇದಾಗ್ಯಾವ, ಇವು ತಂಪಾಗ್ಯಾವ, ಸ್ವಲ್ಪ ಗಾಳಿಗೆ ಹಾಕಿ ಮಡಿಚಿ ಇಟ್ರಾತಂತಂದು ತೆಗೆದೆ ಅಷ್ಟ.
ಹ್ಞೂ, ಹೌದನ?
ಹಾಂ, ಈಗ ಯಾವ ಊರಿಗೆ ಹೋಗ್ಬೇಕು? ಮೊದ್ಲು ಆ ಬಗ್ನ ಆರಾಮಿಲ್ಲ ಏನಿಲ್ಲ, ಈಗ ಯಾವ್ರಿಗೆ ಹೋಗಲ್ಲ.
ಅದಂತೀರಿ. ಮಮ್ಮಿ ಚಾ ತಗೊಂಬಂದೆ, ಮಳ್ಳಿ ಮಾಡ ಮತ್ತಾತ.
ಹಾಂ, ಚಾ ತಗೊಂಡಿಲ್ಲ. ಮಳೆ ಮಾಡಾಕೈತಿ, ನಿಮ್ಮ ಹಬ್ಬ ಹೊಚ್ಕೊಂಡ್ ಮಕ್ಕೊಂಬಿಟ್ರಲ್ಲ ಇವತ್ತೆ ಯಾಕದಕ್ಕೆ ಎಬ್ಬಿಸಿ ಒಂದು ಸ್ವಲ್ಪ ಚಾ ಕೊಟ್ರಂತ ಚಾ ತಗೊಂಡಿಲ್ಲ.
ನಾನು ಎಷ್ಟು ಸಲ ಎಬ್ಸಿದ್ದೆ, ಎಬ್ ಹೇಳವಲ್ರು.
ಹೌದನ?
ಹ್ಞೂ,
ನೋಡಿ ಚಾ ಸಾಕನ?
ಸಾಕು ತಗೋ.
ಸರಿ. ಇವಾಗ ನೋಡ್ರಿಪ್ಪ, ನಾವು ಅಂಗಡಿಗೆ ಹೋಗಕ್ಕೆ ತಯಾರು ಮಾಡ್ಕೊಂಡ್ವೆಲ್ಲ, ಬಾಟ್ಲಿದೆಲ್ಲ ತುಂಬ್ಕೊಂಡ್ರಿ. ಮಳೆ ಬರಾಕತ್ರಿ ಮತ್ತೆ ಜಿಡಿ ಜಿಡಿ. ಈಗ ಮಧ್ಯಾಹ್ನ ಮಸ್ತ್ ಮಳೆ ಹೊಡೆದು ಹೋಗೈತ್ರಿ ಈಗ. ಆದ್ರೆ ಮತ್ತೆ ಮಳೆ ಬರತ್ತ, ಅದಕ್ಕೆ ಒಂದು ಐದು ನಿಮಿಷ ತಡಿಮ ಅಂತಂದೆ. ನೀರು ಬಿಡ್ತಾರೇನ್ರಿಪ್ಪ, ಬರಾಕತ್ತಾವ ನೋಡ, ಸಣ್ಣಗದವು, ಬಿಡ್ಬೋದ್ರಿ. ಮತ್ತು ಸ ಇದು ಬರಾತ್ರಿ ಜಿಟಿ ಜಿಟಿ ಅಂತೇಳಂದು ಸ್ವಲ್ಪ ನೋಡ್ಕೊಂಡು ಹೋದ್ರಾತ್ರಿ. ಈಗ ಏನು ನೋಡಕತ್ತಿದ್ದೆ ಯಾರಿಪ್ಪ? ಏನು ಮಾಡಕತ್ತಿದ್ದಿ?
ಚಹಾ ಕುಡಿಲಿಲ್ಲ ನಾವು, ಆಮೇಲೆ ತೊಗೊಂಡು ಹೋಗ್ಯಂತ ಅಮ್ಮಾಗ ನಾನು ಅಲ್ಲೇ ಹೋಗಿ ಅಲ್ಲೇ ಕುಡಿತೀನಿ. ಯಾಕಂದ್ರೆ ಅವ್ರು ಕರ್ಚಿಕಾಯಿ ತಿಂದ್ರು ಬೇಡ ಅಂದೆ ನಾನು.
ಹ್ಞೂ
ಈಗ ಹೋಲ್ ಬಿಡ್ರಿ ಬೇಡ ಅಂದ್ರೆ ಎಣ್ಣೆ ಎಣ್ಣೆದು ಜಾಸ್ತಿ ಇದಾಗತ್ತಲ್ಲ, ಹಾಗಾಗಿ ಹೋಲ್ ಬಿಡಮ್ಮ ಬೇಡ. ರೊಟ್ಟಿನೂ ಇನ್ನೂ ಇಲ್ವ, ಬಿಸಿ ರೊಟ್ಟಿ ತಿನ್ರಿ ಅಂದ್ರೆ ಹೋಲ್ವ ನಂಗೆ ಕರ್ಚಿಕಾಯಿನ ಕೊಡು ಅಂದ್ರೆ ಕೊಟ್ಟು ಹಾಲು ಹಾಕಿ <laughs> ಉಂಡ್ರು.
ನೊಣ ಬಂದ್ವಾ?
ಸಣ್ಣ ಬರಕತ್ರಿ ನಳ ಜೋರನ್ನ ಬಿಟ್ರು ಹಚ್ಚಿದ್ರಿ ಮತ್ತು ಪೈಪ. ಅಮ್ಮ ಕೊಯ್ತ ಮಸಿ ಹಾಕತ್ತಾರ ಮೀನಾ ಕಡ್ಯಾಕ್ರಿ. ಹಾಂ ರೀಪ, ಕೊಯ್ತ ಮಸಿ ಹಾಕತ್ರ ಅಮ್ಮ.
ಹಾಂ, ಮಳಿನೂ ಬರತೈತಿ, ಬಿಸಿಲು ಬೀಳತೈತಿ.
ಹ್ಞೂ ನರಿ ಲಗ್ನ ಹಾಕೈತಿ. ಕಾಮನ್ ಬಿದ್ದೈತ್ರಿಪ್ಪ ಇಲ್ಲಿ, ನಿಮಗೆ ಕಾಣಿಸ್ತಿಲ್ಲ ಗೊತ್ತಿಲ್ಲ ರೀ, ಅಲ್ಲಿ ಬಿದ್ದೈತ್ರಿ, ಅಲ್ಲಿ ಅಲ್ಲಿ ಐತ್ರಿ. ಮಳಿ ಬರಂಗಿಲ್ಲ ಅಂತ ಕಾಮನ್ ಬಿಲ್ಲಿ ಬಿತ್ತಂದ್ರೆ. ಹೌದಮ್ಮ,
ಅಯ್ಯ ಬರ್ತೈತೆ. ಮೂರು ದಿವ್ಸದಾಗ ಬ ಕಾಮನ್ ಬಿಲ್ ಬಿದ್ದು ಮ ಬಿದ್ದಾಗ ಮಳಿ ಬಂತಂದ್ರೆ ಮೂರು ದಿವ್ಸದೊಳಗ ಬಂದ ಬಿಡ್ತತ್ ಮಳಿ.
ಬರೈತೇನ್ರಿ? ಹೌದನ್ರಿ? ಹ್ಞೂ ಹ್ಞೂ ಬಂದ್ರಿ ನಮ್ಮ ಮನೆಯವ್ರು.
ಕಾಮನ್ ಬಿಲ್ಲು
ಅದು ಒಂದು ದೇವ್ರ ಸೃಷ್ಟಿ ಹೆಂಗೈತೆ ನೋಡಿ.
ಹೌದ್ರಿ.
ಕಾಮನ್ ಬಿಲ್ಲು.
ಹ್ಞೂ
ನಮ್ಮ ಮಮ್ಮಿ ಇಲ್ಲಿ ಅಂಗಡಿಗೆ ಹೊಂಟ್ರಿಪ್ಪ.
ಬಾಯ್ ಬಾಯ್ ರೀಪ.
ನೀನು ಊರ್ಗೋದಾಗ ಮಾಡತ್ತಿಲ್ಲ ಮಮ್ಮಿ.
ಮತ್ತು ಊರಿಗೆ ಹೋಗೋದಂತ ಕ್ಯಾನ್ಸಲ್ ಆತ, ಮಧ್ಯಾಹ್ನ ಹೊಂಟಿದ್ದೆ ಚೀಲ ತುಂಬ್ಕೊಂಡು.
ಹಾಂ,
ನೀನು ಎಲ್ಲ ಕ್ಲೀನ್ ಮಾಡಿ ಹೋಗುವ ಅಂದೆ, ಅದಕ್ಕೆ ಬ್ಯಾಡ ಬಿಡ ಅಂತ ಸುಮ್ಮನೆ ಬಿಟ್ಬಿಟ್ಟೆ.
ನೀವ ಮಾಡ್ಕೊರಿ ಅಂತಂದು
ಈಗ ಏನು ಮಾಡ್ದೆ ಅಂದ್ರೆ ಅಂಗಡಿಗೆ ಹೋಗೋಣ. ಹೋದ್ರ ಅಮ್ಮ ಟೈಮ್ ಮಾತ್ರ ನಿಲ್ಲಂಗಿಲ್ಲ ನಮ್ಮ ಅಮ್ಮ.
ಹೋಗ್ಯಾರ.
ಇವ ಮಳಿ ಮಾಡಿ ಎಷ್ಟು ಬಂತು ನೋಡಲ್ಲಿ, ಛತ್ರಿ ತಗೊಂಡಿದ್ದೆ.
ಹ್ಞೂ, ಆ ಕಡೆ ಮಳೆ ಮಾಡಕೈತಿ, ಈ ಕಡೆ ಬಿಸಿಲು ಬಿದ್ದೈತಿ. ಮಮ್ಮಿ ಅಂಗಡಿಗೆ ಹೋಗ್ಬೇಕಂತ ಅಜ್ಜಿ ಫೋನ್ ಹಚ್ಚಿದ್ರ, ಗೊತ್ತಿಲ್ಲ ನಂಗೆ.
ಏನು ಒಯ್ಬೇಕಂತ? ಹೌದನ? ಫೋನ್ ಹಚ್ಚಿ ಕೇಳಂಗಾರ ಎದಕ್ಕೆ?
ಹ್ಞೂ,
ಏನು ಗಿರಾಕಿ ಬಂದವ ಏನೈತೆ ಹಂಗಾದ್ರೆ? ಜಾಸ್ತಿ ಗಿರಾಕಿ ಬಂದವ ಅಂತನ ಹೋಗಿ ಬರ್ಲಿ ಹಂಗಾರ.
ಗಿರಾಕಿ ಬಂದಿರ್ಬೇಕ. ಹ್ಞೂ,
ನಾ ಬಾಣೆ ತಿಕ್ಕಿದ್ರ ಆತ, ನೀವು ಪೈಪ್ ತಗೊಂಡು
ಅರ್ಶ ತಿಕ್ತಾಳ ತಗೋ ಬಾಂಡೆ, ನಾನು ಇದು ಪೈಪ್ ಒಯ್ತೇನೆ,
ಭಾಳ ಅದಾವ ಇವು ಅಲ್ಲಿ ಅದಕ್ಕೆ. ಹಾಂ ಪೈಪ್ ತುಂಬ ತುಂಬ ಹಂಗ ನಾನು ಹೋಗಿ ಬರ್ಲೆ.
ನೀರು ತುಂಬ್ತೇನೆ. ನೀವು ಹಾಂ ಹೋಗಿ ಬರ್ರಿ.
ಹೋಗಿ ಬಂದಿರಿಪ್ಪ. ಹಂಗೆ ಹೋಗಿದ್ರಿ ಮೊದಲು. ಆಮೇಲೆ ಕಡೆ ಜಿಂಗಿನ ಮತ್ತು ಪೇಪರ್ ಹಳಿಬೇಕಾಯ್ತಂತ್ರಿ ಅವ್ರಿಗೆ. ಮತ್ತೆ ವಾಪಸ್ ಬಂದಿರಿ. ಬಂದು ಮತ್ತು ಜಿಂಗಿನ ಮತ್ತು ರದ್ದಿ ಪೇಪರ್ ಹೋಗಿ ಕೊಟ್ಟು ಬಂದಿರಿ. ಇವಾಗ ಬಾಂಡ್ಯದೆಲ್ಲ ಭಾಳ ಅದಾವ್ರಿ, ನೀರು ಬಿಟ್ಟಾರ. ಆಕೆ ಅರ್ಶಿ ಈ ಕಡೆ ತುಂಬ್ತಾಳೆ, ತುಂಬಿ ಆಕೆ ಅಡುಗೆ ಮಾಡ್ತಾಳೆ ರೀ. ಆಕೆ ಆ ಕಡೆ ತುಂಬೋದು ಆಕಿವೆಲ್ಲ ತೊಳೆವು ಪಳೆವು ಜಗ್ಗ ಹಾಕೋರು ಯಾರಿಪ್ಪ ಡ್ರಮ್ ಗಿಮ್ಮು ತೊಳೆವು. ಹಾಗಾಗಿ ಇವತ್ತು ಆಕೆ ಅಡುಗೆ ಮಾಡಲ್ರಿ. ನಾನೇನು ಮಾಡ್ತೀನಿ ಅಷ್ಟು ಬಾಂಡೆ ಗಿಂಡೆ ತಿಕ್ಕಿಟ್ಟು ಮತ್ತು ಅಂಗಡಿಗೆ ಹೋಗ್ಬೇಕಲ್ರಿ. ಇವತ್ತು ಬುಧವಾರ, ಇವತ್ತು ಗದ್ದರತಿ, ಹಾಗಾಗಿ ಅಂಗಡಿ ಕಡೆನ ಹೋಗ್ತೀನಿ ರೀ ನಾನು. ಈಗ ನೋಡ್ರಿ, ನಾನು ದೇವ್ರಿಗೆ ದೀಪ ಹಚ್ಚಿದೆ ರೀ.
ಹ್ಞೂ, ಯಾರು ಕರ್ಲಿಕ್ಕ ಪೂಜಾ.
ಆಮೇಲೆ ಕಡೆ ಕುರಾನು ಇದೆ ಆ ರೀಪ ಇಲ್ಲಿ ನೀರು ತುಂಬಾಕತ್ತ ಒಳಗೆ ತುಂಬಿದವನು ಮೇಲೆ.
ಹ್ಞೂ
ಹ್ಞೂ ಆಮೇಲೆ ಕಡೆ ಸ್ವಲ್ಪ ಚಾ ಮಾಡ್ಕೊಂಡು ಹೋಗಿ ತೊಗೊಂಬಂದು ಕೊಟ್ಟು ಬರ್ತೀನಿ ಅಮ್ಮಾಗ.
ಹಾಂ
ಹಾಂ, ಬಂದ್ಮೇಲೆ ಅಡುಗೆ ಮಾಡೋಣಂತ. ಹಾಂ ಮಾಡ್ತೀನಿ ತಗೋ, ನಾನು ಮಾಡ್ತೀನಿ.
ಬಾಯ್.
ಹಾಂ ಹ್ಞೂ ಹ್ಞೂ ಮಾಡ್ತೀನಿ ತಗೋ.
ಹ್ಞೂ ಹ್ಞೂ ನೀನೇ ಮಾಡೋದು.
ಚಹಾ ಕೊಟ್ಟು ಬರ್ತೀನಿ ಮೊದಲು ಹೋಗಿ ಅಮ್ಮಗೆ.
ಹ್ಞೂ
ಅವ ಹೋಗಿ ಅಮ್ಮ ಚಹಾ ಕೊಟ್ರಿ, ನಾನು ಅಲ್ಲಿ ಒಂದು ಸ್ವಲ್ಪ ಚಹಾ ಕುಡಿದೆ. ಆಮೇಲೆ ಕಡೆ ಬಂದು ರಾಜಗಿರಿ ಸೊಪ್ಪಿನ ಪಲ್ಯ ಮಾಡಿದ್ರೆ, ಆಮೇಲೆ ಕಡೆ ಅನ್ನ ಮಾಡಿದೆ, ಸಾರಿತ್ತು. ಇವರಿಬ್ಬರು ಅವರು ಕೆಲಸ ಮುಗಿಸ್ಕೊಂಡು ಕುತ್ಕೊಂಡಾರ. ಈಗ ರೊಟ್ಟಿ ಮಾಡೋದು ಹರಿಪ ಮಾಡ್ದೆ ನೀನು?
ಅಲ್ವಾ?
ಕೆಲಸ ಐತ್ರಿ ಇನ್ನು ಹಾಕಿದ್ದು. ನಾನು ಸುಮ್ಮನೆ ಕೇಳಿದೆ ಏನಂತಾಳೆ ಏನಂತಕ್ಕೆ ಅಂತಂದು. ನನಗೂ ಟೈಮ್ ಆಗೋದ್ರೊಳಗೆ ಅಂತಂದ್ರೆ ಅಲ್ಲಿ ಎಂಟೂವರೆ ಆಗಿ ಬಂತ್ರಿ. ಇನ್ನು ಹತ್ತು ನಿಮಿಷ ಐತಿ, ನನಗೆ ಒಂದು ಹದಿನೈದು ನಿಮಿಷ ಆದ್ರೆ ಸಾಕ್ರಿ, ಪಟ ಪಟ ಮಾಡ್ಬಿಡ್ತೀನಿ ರೊಟ್ಟಿನ.
ಓ
ಇಲ್ಲಿ ನೋಡ್ರಿಪ್ಪ, ರೊಟ್ಟಿ ಮಾಡ್ಬೇಕಂತಂದು ತವಾ ತಿಕ್ಬೇಕಂತ ಹೊರಗೆ ಬಂದೆ ನಾನು. ಇಲ್ಲಿ ನೋಡ್ರಿ ಅರ್ಬಿ ರೀ.
ಏನು ಮಾಡತ್ತಾರ ಇವ್ರು ಇಬ್ರು?
ಆಸಿಫ್ ನೀವು ಅಷ್ಟು ಎಲ್ಲ ಕಿತ್ ಕಿತ್ ಒಗ್ದಾನ, ಅದಕ್ಕೆ ಅವಂಗ ತೋರ್ಸಾಕತ್ತೀನಿ ನಾನು.
ಓಯ್ ಅಲ್ಲಿ ತಡಿ, ಅಲ್ಲೇ ಇದ್ರ ಕೂತಿದ್ದೆ ಇಟ್ಟಿದ್ದೆ.
ಐದು ರೂಪಾಯಿ ಬಿದ್ದೈತೆ. ಎಲ್ಲಿಟ್ಟಿದ್ದೆ ಬ್ಯಾಗ್ನಾಗ?
ಇಲ್ಲ ಇಲ್ಲಿ
ಅರ್ಶಿಯ ತಗೊಂಡಾಳ, ಅದಕ್ಕೆ ಕೇಳಿದೆ ಮತ್ತು ನಾನು.
ಹಾ ಇಲ್ಲ ಇಟ್ಟಿದ್ದೆಲ್ಲ ನಾನು.
ಹಾಂ, ಅರ್ಶಿಯ ತಗೊಂಡಾಳ.
ತಡಿ
ये कई को मिक्स करने आप उजला ಯಾವ
ಹೊಸ ಅರಿವೆ ಸಿಪ ಅವು ಅವು ಅಲ್ಲಿದ್ದು
ಎರಡು ನಿಮಿಷ ತಡಿ.
ಹಾ ದಾಖಲೆ ಸಣ್ಣ
ಮೊನ್ನೆ ಮೊನ್ನೆ ತೊಗೊಂಡದ್ದು ನೋಡಿ.
ಅರ್ಶಿಯಾ ವಾಕೆ ಪಾಂಚ್ ರೂಪಾಯಿ
ಏನು ಮಾಡ್ತೀನಿ ನೋಡಪ್ಪ, ಎಲ್ಲ ನೋಡಿ ಒಂದು ಕಿತ್ ಕಿತ್ತಿ. ಇದ್ರಾಗ ಏನು ಬೇಕು ಅವನ ಇಟ್ಕೋ ತಗದ.
ಅದೇ ಬೇಕು.
ಅವು ಬೇಡಾಗಿದ್ದು ತೊಗೊಂಬಂದ್ಬಿಡು ಕೆಳಗೆ, ಇಲ್ಲಿ ಒಟ್ಟು ಬೇಡ.
ಹಾಂ.
ಹಾಂ, ಇಲ್ಲಿ ಒಟ್ಟು ಇಡಕ್ಕೆ ಹೋಗ್ಬಿಡ, ಬೇಡಾಗಿದ್ದು ಕೆಳಗೆ ತೊಗೊಂಬಂದ್ಬಿಡು. ಇವರಿಬ್ಬರದ್ದು ಜಗಳ ಚಲೋ ಆಗೈತ್ರಿ ಈಗ.
ಪೈಸೆ ಇದೆ ಇಲ್ಲ ಅನ್ನತ್ತಾಳ, ನಾ ತಗೊಂಡಿಲ್ಲ ಅನ್ನತ್ತಾಳ.
ಕೊಟ್ಲನ್ವಾ? ಏ ತೊಗೊಂಡಾಳ ಮೈಕಿನ ತಗೊಂಡ, ಅರ್ಶಿನ ತಗೊಂಡ. ತಗೊಂಡಲ್ಲ ಅಂತ ಯಾಕಂತ ಅರ್ಶಿನ ನೀನು ತಗೊಂಡಿಲ್ಲ? ನಾನು ಹೇಳಿದ್ನಿಲ್ಲ ಆಪಂದ್ ಬಾದ ಅಂತಂದು.
ಕೊಡ ಕೊಡ ರೊಕ್ಕ ಕೊಡನು. ಓಯ್
ಇಬ್ರದ್ದು ಅಕ್ಕ ತಂಗಿ ಎಷ್ಟೋದ ನೋಡ್ಬೇಕೈತ್ರಿ ಜಗಳ ರೀ. ನಾನು ತಗೋಬೇಕಿತ್ತು ಅವಾಗ.
ಅರ್ಶಿ ಕೊಡುವ.
ಕೊಡ್ತೀನಿ ಮಲ್ಲಕ್ಕೆ ಐದು ರೂಪಾಯಿನ. ಹಾಂ, ಏಯ್
ಹೆಂಗ್ ಕೊಡ್ತಾವ? ಅದ ರೊಕ್ಕ ತಗೊಂಡೆ
ಕೊಡಂಗಿಲ್ಲ ಅಂತಕಿ.
ಬೇಕು ನಂಗೆ ಕೇಳಿಕಲ್ಲ ನಾನು.
ನೋಡಿ ಹೆಂಗೆ ಮಾಡ್ತೀರಿ ನೋಡ್ರಿ. ರೊಟ್ಟಿ ಮಾಡಿದ್ರಿ ಅಂಗಡಿಗೆ ಹೋಗ್ಬೇಕಲ್ರಿಪ್ಪ, ಟೈಮ್ ಅಲ್ಲಿ ಒಂಬತ್ತು ಗಂಟೆ ಆಗಕ್ಕೆ ಬಂತ್ರಿ. ಇನ್ನೊಂದು ಹದಿನೈದು ನಿಮಿಷ ಐತಿ, ಹೋಗ್ಬರ್ತೇನೆ. ಹೋಗಿ ಬರ್ಲಾರಿಪ್ಪ. ಏನು ಮಾಡಿದ್ರಿ ಇಬ್ಬರು ಐದು ರೂಪಾಯಿದ ಕರಾಚಿ ತೊಗೊಂಬಂತಿಂದ್ರನ?
ಆಯ್ತು
ಒಟ್ಟು ಬಿಡ್ಲಿ, ನೀನು ಬಿಡಲಿಲ್ಲ ನೀನು ಬಿಡಲಿಲ್ಲ.
ಆಕಿನೂ ಇಲ್ಲ ನಾನು ಇಲ್ಲ.
ಚಲೋ ಮಾಡಿದ್ರು ನೋಡುವ. ಒಟ್ಟು ಜಗಳ ಇದಾತಿಲ್ಲ, ಸಮಾಪ್ತಿ ಆತಿಲ್ಲ.
ಹ್ಞೂ ಸಾಲ್ವ್ ಆತು.
ಹ್ಞೂ ಚಲೋ ಆಯ್ತು ಬಿಡು. ಸ್ವಲ್ಪ ಇದು ಹೊರಗೆಲ್ಲ ಅದು ಇದನ್ನ ಪೈಪ್ ಹಿಡ್ದು ನೀರು ಬಿಟ್ಟು ಎರಡು ಪೈಪ್ ನಾ ಬಂದು ಸುತ್ತಿಡ್ತೀನಿ ಅಂತ ಅಮ್ಮ.
ಹ್ಞೂ ಓಕೆ.
ಅಂಗಡಿಗೆ ಹೋಗ್ತೀನಿ ಮತ್ತೆ.
ಹೌದು.
ಅದು ಮಮ್ಮೀನ್ರಿ ಉಳ್ದು ಅನ್ರಿ.
ಅದ ಬಿಡ್ಬೆ.
ಇದೇ ಅಲ್ರಿ ಇವಾಗ ಶ್ರಾವಣ ಮುಗೀತಲ್ರಿ ಈಗ.
ಹಾಂ ಹಾಂ ಮುಗಿತೈತಿ ನಮಾಸ್ಯಾಗ ತನಕವ.
ಹಾಂ, ಗಣಪತಿ ಬರ್ತಾರ್ರಿ ಮತ್ತೆ ಅವಾಗ.
ಇನ್ನು ಗಣಪ ಬಂದಾಗ ಮತ್ತೆ ಕಡಿಮೆ ಹಿಂಗ ಬೇ ವ್ಯಾಪಾರ ಹಿಂಗ ನಮ್ದು.
ಹಾಂ ಹೌದಮ್ಮ ಅಮ್ಮ,
ದೇವ್ರು ಏಟ್ ಕೊಡ್ತಾನ ಸಿದ್ದಪ್ಪ ಡಬ್ಬಿ ಪಟ್ನ ಅಷ್ಟು ಉಂಡ್ಕಂತ ಹೋಗೋದು.
ಹೌದೌದಮ್ಮ.
ಹಾಂ ಅವ್ರ ನೆನೆಸ್ಕೊಂತ ಉಂಡ್ಕಂತ ಹೋಗೋದು ನೋಡು.
ಇರ್ಲಿ ಬಿಡು. ಮತ್ತೆ ಏನು ತರಕಾರಿಗೆ ಹೋಗಿ ಬರಲ್ಲಮ್ಮ?
ಅಂಬ್ಲಿ ಕೊಟ್ರೆ ಅಂಬ್ಲಿ ಉಣ್ಣೋದು, ರೊಟ್ಟಿ ಕೊಟ್ರೆ ರೊಟ್ಟಿ ಉಣ್ಣೋದು.
ತರಕಾರಿಗೆ ಹೋಗಿ ಬರಲ್ರಿ?
ಹಾಂ, ಏನಾರ ತಪ್ಪಲ ಪಲ್ಯ ತೊಂಬ ಹೋಗುವ ಅವಂಗ.
ಹ್ಞೂ ರೀ. ಈಗ ಇದೇ ಇತ್ತು ರಾಜಗಿರಿ ಇತ್ತು ಮಾಡೀನ್ರಿ ಈಗ.
ಹಾಂ
ರಾಜಗಿರಿ ಇತ್ತು ಮಾಡೀನ್ರಿ ಈಗ.
ಹಾಂ, ಮತ್ತೇನಾರ ತೊಂಬ.
ಏನ್ರಿ ನಾಳೆ ನೋಡ್ತೀನಿ ತಡ್ರಿ. ಸಬ್ಬಸ್ಗೆ ಐತ್ರಿ ನಾಳೆ ಬೆಳಿಗ್ಗೆ ಮಾಡಕ್ಕೆ.
ಹಾಂ, ಸಬ್ಬಸ್ಗೆ ಬ್ಯಾಡವ, ನಿಬ್ರ ಆಕತಿ ಅವಂಗ.
ಹಾಂ
ಬ್ಯಾಗ ಮೆಂತ್ಯವು ತಿರ್ಗ್ಸಾಲಿ ಯಾವ್ದಾರ ತಪ್ಲಿತ್ತಂದ್ರ.
ನೋಡ್ತೀನಿ ತಡ್ರಿ ಹಂಗಾರ. ಇವ ಕಾಲ ನುಸಕತ್ತಮ್ಮ ಅಮ್ಮ ನನಗೆ.
ಆ ಮೂವತ್ತು ರೂಪಾಯಿ ಅಂತ ಅರ್ಧ ಕೆ ಜಿಗೆ ಎರಡು ಹೀರಿಕಾಯಿ ಬಂದಾವ ನೋಡು, ಚಲೋ ನಾನು ಹೋದ್ನ ಪ್ಯಾಕೆಟ್.
ಹೋದಾರ ತಗೋರಿ.
ಹ್ಞೂ.
ಎರಡು ಹೀರಿಕಾಯಿ ಬಂದವಂತ್ರಿ ಮೂವತ್ತು ರೂಪಾಯಿಕ. ಇಲ್ಲಿ ಉಳ್ಳಾಗಡ್ಡಿ ಸೊಪ್ಪು ತೊಗೊಂಡ್ರಿ. ಉಳ್ಳಾಗಡ್ಡಿ ಸೊಪ್ಪು ತಿನ್ಬೇಕೋ ಬೇಡ ಗೊತ್ತಿಲ್ರಿ, ನಮಗಾರ ಬರುತ್ತೆ ಅಂತ ತೊಗೊಂಡೇರಿ ಒಂದೆರಡು ಸೀಡು. ಅಂಗಡಿ ಹೋಗಿ ಅಮ್ಮ ಕರ್ಕೊಂಬಂದಿರಿ. ಎಲ್ಲಾರ್ದು ಊಟ ಆತು. ಅರ್ಶಿ ಮತ್ತು ಅವ್ರದ್ದು ಅದಾಜಿ ಹಾಸ್ಕೊಳ್ಳಿ ಕಸ ಹೊಡ್ಯಾಕತ್ತಾಳ್ರಿ. ನಮ್ಮ ಮನೆಯವ್ರು ನೋಡಕತ್ತಾರ, ಆರಿಪ ಉಣಾಕತ್ತಾಳ್ರಿ. ನಮ್ದು ಅಮ್ಮಂದು ಮುಗೀತು ಊಟ.
ಮಮ್ಮಿ ಒಬ್ರು ಕಮೆಂಟ್ ಮಾಡ್ಯಾರ, ಅವ್ರ ಮಗಂದ ಮೂವತ್ತು ಆಗಸ್ಟಕ್ಕೆ ಬರ್ತಡೇ ಇದೆ ಅಂತ, ಅಬೂಜರ್ ಅಂತ ಹೇಳಿ ಅವ್ರ ಮಗನ ಹೆಸರು ಮಿಸ್ ಮತ್ ಮಾಡಬೇಡ್ರಿ ಹೇಳ್ರಿ ಅಂತಂದಾರ.
ಹಾಂ ಹಾಂ ಹ್ಞೂ
ಅವ್ರು ವಿಶ್ ಮಾಡಿ ಮಮ್ಮಿ.
ಹ್ಞೂ ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಅವ್ರು ನೂರು ಕಾಲ ಚೆನ್ನಾಗಿರಲಿ, ಆ ದೇವ್ರ ಆಯಸ್ಸು ಆರೋಗ್ಯ ಕೊಟ್ಟು ಅವ್ರು ಕಾಪಾಡಲಿ ಅಂತೇಳಂದು ನಾನು ದೇವರಲ್ಲಿ ಬೇಡ್ಕೊತೀನಿ ರೀ.
ಮತ್ತು ಈ ನಾಳೆ ಇದೊಂದು ಬರ್ತಡೇ ಒಬ್ರದ ಕಾಯಿಶ್ ಅಂತ ಹೇಳಿ, ಅವ್ರದ್ದು ಮಗಳದಂತಕ್ಕ, ಅವ್ರ ಮಗಳ ಹೆಸರು ಕಾಯಿಶ್ ಅಂತ ಹೇಳಿ ಅವ್ರಿಗೂ ವಿಶ್ ಮಾಡ ಮಮ್ಮಿ.
ಹ್ಞೂ ಹ್ಞೂ ಅವ್ರಿಗೂ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ. ಅವ್ರಿಗೂ ಆ ದೇವ್ರ ಆಯಾಸ ಆರೋಗ್ಯ ಕೊಟ್ಟು ನೂರು ಕಾಲ ಚೆನ್ನಾಗಿ ನಗ್ನಗ್ತಾ ಇರಲಿ ಅಂತೇಂದು ನಾನು ದೇವರಲ್ಲಿ ಬೇಡ್ಕೊತೀನಿ.
ಮತ್ತೆಲ್ಲರೂ ಕಮೆಂಟ್ ಮಾಡ್ಯಾರ ಮಮ್ಮಿ, ಪಪ್ಪಾಗಾರ ನಿಮ್ಮಪ್ಪ ಪಪ್ಪಾಗಾರ ಮಾತಿಲ್ರಿ ಅಂತ ಹೇಳಿ, ಮುದ್ದೆ ಬಿ ಹಾಳ.
ಹ್ಞೂ ಹೌದಮ್ಮ ಹೌದಮ್ಮ. ಹ್ಞೂ ನಮ್ಮೂರಿಗೆ ಬರ್ರಿ, ಇಲ್ಲಿ ಚಲೋ ಅದಾರ ಡಾಕ್ಟ್ರ್. ಆಮೇಲೆ ಕಡೆ ಅನನ್ಯ ಅಮೂಲ್ಯ ಅನ್ನೋರು ಹೆಂಗದಾರಿ ಅಂಕಲ್, ಆರಾಮಾಗೈತಿಲ್ಲ ಕೇಳಿದೆ ಅಂತಂದು ಹೇಳ್ರಿ ಅಂತ ಹೇಳ್ಯಾರ.
ಹಾಂ,
ಆಮೇಲೆ ಕಡೆ ಹಾಂ
ಮತ್ತು ಮುದ್ದೆ ಬಿ ಹಾಳ್ದವ್ರ ಅವ್ರ ಅವ್ರ ಊರಾಗಿನ ಹಾಕ್ತಾರದ ಬೇಲಿ.
ಮತ್ತು ಇವತ್ತೊಬ್ರು ಬೆಂಗಳೂರಾಗಿಂತ ಅವ್ರು ಬಂದ್ರ ಇವತ್ತು ಅಂಕಲ್ಗೆ ಮಾತಾಡ್ಸಾಕ.
ಹ್ಞೂ
ಬ್ರೆಡ್ ಬಿಸ್ಕಿಟ್ ಎಲ್ಲ ತಗೊಂಡ್ ಅಂಕಲ್ ಎಲ್ಲದಾರ ಅಂಕಲ್ ಎಲ್ಲದಾರ ಅಂತಂದು ಹೇಳಮ್ಮ ಅಂತಂದು ಅಂದ್ವಿ ನಾವು. ಖುಷಿ ಆಯ್ತು ಅವರು ಬಂದಮ್ಮ ನಮ್ಗೆ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ದೀಪಾ ಅಂತ ಹೇಳಿ ಅಂದವ್ರ ಹೆಸರು.
ಹ್ಞೂ.
ಹ್ಞೂ ಸಂತೋಷ ಅನ್ನಿಸ್ತಮ್ಮ ನನಗನ. ಮತ್ತು ಎಲ್ಲಾರ್ಗು thank you so much ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನಮ್ಮ ಫ್ಯಾಮ್ಲಿನ ನಿಮ್ಮ ಫ್ಯಾಮ್ಲಿ ಅಂತಂದು ಅನ್ಕೊಂಡು ಹಚ್ಕೊಂಡು ಇಷ್ಟೆಲ್ಲ ನೀವು ಕೇಳ್ತಿರಲ್ರಿ ನಮಗೆ ನಿಜವಾಗ್ಲೂ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಫ್ಯಾಮ್ಲಿ ಮೇಲೆ ಹಿಂಗೆ ಇರಲಿ ಅಂತ ಅಂದು ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ ರೀ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ದಾಗಿ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.